ಕಾಫಿ, ಮೆಣಸು ಇನ್ನಿತರ ವಾಣಿಜ್ಯ ಮತ್ತು ಸಾಂಬಾರು ಪದಾರ್ಥಗಳ ರಫ್ತು ಮತ್ತು ಉತ್ಪಾದನೆಯಲ್ಲಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ದೀರ್ಘ ಚರ್ಚೆ ಹಾಗೂ ಅರಿವು ಮೂಡಿಸುವ ಸಲುವಾಗಿ ಕೆಪೆಕ್ ವತಿಯಿಂದ ಚಿಕ್ಕಮಗಳೂರು ನಗರದಲ್ಲಿಂದು ಒಂದು ದಿನದ ಅರಿವು ಮೂಡಿಸುವ ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮವನ್ನು ಶಾಸಕರಾದ ಎಚ್ ಡಿ ತಮ್ಮಯ್ಯ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಾಂಬಾರು ಪದಾರ್ಥ ಮತ್ತು ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಆಲಿಸಲು ತೋಟಗಾರಿಕಾ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಸಾಂಬಾರು ಪದಾರ್ಥಗಳ ರಫ್ತಿನ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಮ್ಮ ಚಿಕ್ಕಮಗಳೂರಿನಲ್ಲಿ ಆಯೋಜಿಸಿರುವುದು ಇಲ್ಲಿನ ಬೆಳೆಗಾರರಿಗೆ ಅನುಕೂಲವಾಗಲಿದೆಂದು ಅಭಿಪ್ರಾಯಪಟ್ಟರು.
ನಾವ್ ಹೇಳಿದ್ದೇವೆ, ನಮ್ದು ಜವಾಬ್ದಾರಿ ಇದೆ. ನಾವು ಬರೀ ಭಾಷಣದಲ್ಲ, ಸರ್ಕಾರದ ಮೇಲೆ ಒತ್ತಡ ಹಾಕಿ ಹೆಚ್ಚು ರೈತರಿಗೆ ಕಾಫಿ ಬೆಳೆಗಾರ ಇರ್ಬೋದು ಅಥವಾ ತರಕಾರಿ ಬೆಳೆಗಾರ ಇರ್ಬೋದು, ತೆಂಗು ಬೆಳೆಗಾರ ಇರ್ಬೋದು, ಯಾರೇ ಆಗಲಿ ಅವನ ರೈತ, ಅವನಿಗೆ ಬೆಳೆದ ಬೆಳೆಗೆ ಒಳ್ಳೆಯ ಬೆಲೆ ಸಿಗುವಂತ ವ್ಯವಸ್ಥೆನ ಮಾಡಬೇಕಾದ್ದು ಸರ್ಕಾರದ ವ್ಯವಸ್ಥೆ. ಆ ನಿಟ್ಟಿನಲ್ಲಿ ಇವತ್ತು ಇದನ್ನ ರಫ್ತು ಮಾಡೋ ಮುಖಾಂತರ ಆ, ಬೆಳೆಗಾರರಿಗೆ ಒಳ್ಳೆಯ ಅನುಕೂಲ ಆಗಲಿ ಅಂತೇಳಿ ಈ ಕೆಫೆಕ್ಟಿಂದ ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಈ ರೀತಿ ಕಾರ್ಯಕ್ರಮ ಚಿಕ್ಕಮಗಳೂರಲ್ಲ, ರಾಜ್ಯದಲ್ಲಿ ಅಲ್ಲಿ ಬೇರೆ ಬೇರೆ ಕಡೆನೂ ಈ ಕಾರ್ಯಕ್ರಮ ಮಾಡಿ ರೈತರಿಗೆ ಅರಿವು ಮೂಡಿಸುವಂತ ಕೆಲಸವನ್ನ ಆ, ಈ ಒಂದು ಕೆಫೆಕ್ಟ್ ಮಾಡ್ಲಿ ಅಂತೇಳಿ, ಆ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೇನೆ.
ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮದ ಅಧ್ಯಕ್ಷರಾದ ಬಿ.ಹೆಚ್.ಹರೀಶ್ ಮಾತನಾಡಿ, ಕಾರ್ಯಾಗಾರ ಹಾಗೂ ನಿಗಮ ಮಂಡಳಿಯಿಂದ ಕೃಷಿ ಉದ್ಯಮಕ್ಕೆ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು.
ನಮ್ಮ ಚಿಕ್ಕಮಗಳೂರಿನ ಒಂದು ಕಾರ್ಯಕ್ರಮನ ಕರ್ಕೊಂಡು, ಏಕೆಂದ್ರೆ ನಮ್ಮ ರಾಜ್ಯದಲ್ಲಿರ್ಬೋದು ಹಾಗೂ ದೇಶದಲ್ಲಿರ್ಬೋದು, ನಮ್ಮ ರಾಜ್ಯದಲ್ಲಿರ್ಬೋದು ಹಾಗೂ ದೇಶದಿಂದ ಅತಿ ಹೆಚ್ಚು ವಸ್ತುಗಳು ಎಕ್ಸ್ಪೋರ್ಟ್ ಆದ್ರೆ ರೈತರಿಗೆ ಒಂದು ಒಳ್ಳೆ ಬೆಲೆನ ಸಿಗ್ತದೆ. ಅದಕ್ಕೋಸ್ಕರ ಇವತ್ತೇನು ಒಂದು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣಾ ನಿಗಮ ಇರ್ಬೋದು ಹಾಗೂ ಏನ್ ತೋಟಗಾರಿಕೆ ಮತ್ತು ಸಾಂಬಾರು ಮಂಡಳಿ ಮತ್ತು ಕರ್ನಾಟಕ ಪ್ಲಾಂಟರ್ಸ್ ಅಸೋಸಿಯೇಷನ್ ಒಂದು ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆ ತಿಳಿಸಿ, ಮತ್ತೆ ಇವತ್ತೇನು ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ, ನಮ್ಮ ಈ ಭಾಗದ ರೈತರು ಇರ್ಬೋದು ಹಾಗೂ ಇಡೀ ರಾಜ್ಯದ ಎಲ್ಲ ರೈತರು ಅನುಕೂಲ ಆಗ್ಲಿಕ್ಕೆ ನಿಮ್ಮೆಲ್ಲರಿಂದ ಒಂದು ಸಹಕಾರ ಬೇಕಾಗ್ತದೆ. ಯಾಕೆಂದ್ರೆ ತಾವುಗಳು ಈ ಒಂದು ಕಾರ್ಯಾಗಾರದಲ್ಲಿ ತರಬೇತಿಯನ್ನು ತಗೊಂಡು ಹೋಗಿ ನಮ್ಮಲ್ಲಿ ಬೆಳೆಯುವಂತ ವಸ್ತುಗಳನ್ನ ದೇ- ವಿದೇಶಗಳಿಗೆ ನಾವು ರಫ್ತು ಮಾಡಿದ್ರೆ ರೈತರಿಗೆ ತುಂಬಾ ಒಂದು ಅನುಕೂಲ ಆಗ್ತದೆ. ನಿಮ್ಗೆ ಗೊತ್ತಿದೆ, ಇವತ್ತು ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಇಲಾಖೆಯಿಂದ ಹೆಚ್ಚು ಶೀತಲೀಕರಣ ಘಟಕಗಳನ್ನ ಮಾಡ್ತಿದ್ದೀವಿ ನಾವು. ಯಾಕೆಂದ್ರೆ ರೈತರಿಗೆ ಅನುಕೂಲ ಆಗ್ಬೇಕು ಅಂದ್ರೆ ನಾವು ಹೆಚ್ಚು ಶೀತಲೀಕರಣ ಘಟಕಗಳನ್ನ ಮಾಡಿದ್ರೆ ನಮ್ಮ ರೈತರು ಬೆಳೆದಂತಹ ವಸ್ತುಗಳನ್ನ ಅದರಲ್ಲಿ ಶೇಖರಣೆ ಮಾಡಿ ಬೆಲೆ ಬಂದಾಗ ಮಾರಿದ್ರೆ ಅದಕ್ಕೆ ಹೆಚ್ಚು ಒಂದು ಬೆಲೆ ಸಿಗ್ತದೆ. ಹಾಗೇನೆ ಸಹ ನಮ್ಮ ಏನು ನಮ್ಮ ಇಲಾಖೆಯಿಂದ ಇವತ್ತು ಸಣ್ಣ ಒಂದು ವ್ಯವಹಾರ ಮಾಡುವಂತಿರ್ಬೋದು, ಇಂಡಿವಿಜುವಲ್ ಆಗಿ ಯಾರು ಬಿಸ್ನೆಸ್ ಮಾಡ್ತಾರೆ, ಒಂದು ಕೃಷಿ ಉತ್ಪನ್ನ ಸಂಸ್ಕರಣೆಗೆ ಸಂಬಂಧಪಟ್ಟಿದ್ದು ಅವರಿಗೆ ಒಂದು ಐವತ್ತು ಪರ್ಸೆಂಟ್ ಅವರಿಗೆ ಸಹಾಯಧನ ಇರ್ತದೆ. ಯಾಕೆಂದ್ರೆ ಇವತ್ತು ಇಂಡಿವಿಜುವಲ್ ಆಗಿ ಮೂವತ್ತು ಲಕ್ಷ ರೂಪಾಯಿವರೆಗೆ ಯಾರು ನಮ್ಮ ಇಲಾಖೆಯಲ್ಲಿ ಒಂದು ಸೌಲಭ್ಯ ಪಡ್ಕೊಳ್ಳೋಂಥವ್ರಿಗೆ ಫಿಫ್ಟಿ ಪರ್ಸೆಂಟ್ ಒಂದು ಸಹಾಯಧನ ಇರುತ್ತೆ. ಹಾಗೂ ಬ್ರ್ಯಾಂಡಿಂಗ್ ನಮ್ಮ ಇಡೀ ದೇಶದಲ್ಲಿ ಇವತ್ತು ಯಾಕೆಂದ್ರೆ.
ಎಲ್ಲ ಸಹ ಬ್ರ್ಯಾಂಡಿಂಗ್ ಹೆಚ್ಚು ಉತ್ತೇಜನ ಕೊಡ್ತಾ ಇರೋದು. ಏನು ಬ್ರ್ಯಾಂಡಿಂಗ್ ಅಂತ ಇದೆ, ಆ ಬ್ರ್ಯಾಂಡಿಂಗ್ ಮಾಡ್ಲಿಕ್ಕೆ ನಮ್ಮ ಒಂದು ಇಲಾಖೆಯಲ್ಲಿ ಫಿಫ್ಟಿ ಪರ್ಸೆಂಟ್ ವರೆಗೆ ನಾವು ಬ್ರ್ಯಾಂಡಿಂಗ್ ವ್ಯವಸ್ಥೆ ಮಾಡ್ಲಿಕ್ಕೂ ಸಹ ನಾವು ಸಹಾಯಧನವನ್ನು ಕೊಡ್ತೇವೆ. ಹಾಗೂ ಏನು ಈ ಒಂದು ಸ್ವಸಹಾಯ ಸಂಘಗಳು ಬರ್ತವೆ, ಅವರಿಗೆ ಇಂಡಿವಿಜುವಲ್ ಆಗಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನ ಮಾಡ್ಲಿಕ್ಕೆ, ಕೃಷಿ ಉತ್ಪನ್ನ ಸಂಸ್ಕರಣಾ ಸಂಬಂಧಪಟ್ಟಿದ್ದನ್ನ ಮಾಡ್ಲಿಕ್ಕೆ ಇಂಡಿವಿಜುವಲ್ ಅವರಿಗೆ ಒಂದು ನಲವತ್ತು ಸಾವಿರ ರೂಪಾಯಿ ಒಂದು ಸಹಾಯಧನ ಕೊಡುವಂತ ಒಂದು ವ್ಯವಸ್ಥೆಯನ್ನು ನಮ್ಮ ಇಲಾಖೆಯಲ್ಲಿದೆ.
ಇನ್ನು ಜಿಲ್ಲೆ ಸೇರಿದಂತೆ ಹೊರ ಹಲವು ಜಿಲ್ಲೆಗಳಿಂದ ಆಗಮಿಸಿದ್ದ ಹಲವರು ಕಾರ್ಯಾಗಾರದ ಪ್ರಯೋಜನ ಪಡೆದುಕೊಂಡರು.
ಅನುಕೂಲವಾದಂಥ ಒಂದು ವಾತಾವರಣ ಕಲ್ಪಿಸೋಣ ಅಂತ ಹೇಳಿ ಅವರು ಪದೇ ಪದೇ ನಮಗೆ ಹೇಳ್ತಾ ಇದ್ರು. ಅದಕ್ಕೆ ನಾ ಹೇಳಿದೆ, ಸ್ಟಾರ್ಟ್ ಮಾಡೋದಕ್ಕಿಂತ ನಿಮ್ಮೂರ್ಲಿಂದ ಚಾಲು ಮಾಡೋಣ ನಾವು, ಚಿಕ್ಕಮಗಳೂರಿಂದ will start the.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಮಾಡ್ಬೋದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, ಆರ್ಜಿ ರಸ್ತೆ, ಚಿಕ್ಕಮಗಳೂರು.